ಎಲ್ಲ MLAಗಳ ಮೇಲೂ 2-3 ಕೇಸಸ್ ಇದೆ. ಕೆಲವೊಂದು VIP ಕೇಸ್ಗಳಲ್ಲಿ ಈ ಥರ ಸ್ಪೀಡಿ ಟ್ರಯಲ್ ಅಂದರೆ ಏನಾಗುತ್ತೆ, 7ರಿಂದ 15 ದಿನ ಟೈಮ್ ಕೊಡ್ತಾರೆ ಅಷ್ಟೇ. ಸೆಷನ್ ಕೋರ್ಟಲ್ಲಿ ಈ ಥರ ಮರ್ಡರ್ ಕೇಸ್ಗಳೇನಾಗುತ್ತೆ, ಮಿನಿಮಮ್ಮಲ್ಲಿ ಮಿನಿಮಮ್ ಅಂದರೆ ಒಂದು 5ರಿಂದ 10 ವರ್ಷದ ಗಂಟ ಟ್ರಯಲ್ ನಡೆಯುತ್ತೆ. ಬೇಗ ವಿಚಾರಣೆ ಆಗಿ ಕೇಸ್ ಬೇಗ ಮುಗಿಯುತ್ತೆ ಅನ್ನೋ ಉದ್ದೇಶದಿಂದ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಪ್ಲಿಕೇಶನ್ಗಳನ್ನು ಹಾಕ್ಕೊಂಡಿರ್ತಾರೆ. ಮರ್ಡರ್ ಕೇಸ್ನಲ್ಲಿ ಅದನ್ನು ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಕರೆಯುವಂಥದ್ದು. ಚಾರ್ಜ್ ಶೀಟ್ ವರದಿ ಸಲ್ಲಿಕೆ ಆದಮೇಲೆ ಒಂದು ಮಿನಿಮಮ್ 6 ತಿಂಗಳು ದಾಟದ ಮೇಲೆ ಬೇಲಾಗುವಂಥ ಸಾಧ್ಯತೆಗಳು ಒಂದು 90% ಇರುತ್ತೆ. ನೀವೆಷ್ಟೇ ಒಳ್ಳೆಯವರಾಗಿರಿ, ಒಂದು ಮರ್ಡರ್ ಕೇಸ್ ಯಾವುದೋ ಒಂದು ಅಪರಾಧ ಮಾಡಿದ್ಮೇಲೆ ಅಪರಾಧ ಅಪರಾಧನೇ ಅದು. ಕಾನೂನಲ್ಲಿ ನೀವು 100 ಒಳ್ಳೆ ಕೆಲಸ ಮಾಡ್ಬಿಟ್ಟು ಒಂದು ತಪ್ಪು ಕೆಲಸ ಮಾಡೋದು, ಒಂದು ತಪ್ಪು ಕೆಲಸನೇ ಜಾಸ್ತಿ ಆಗುವಂಥದ್ದು. ಸುಮ್ಮನೆ ಅಸಮಂಜಸವಾದ ಹೇಳಿಕೆ ಕೊಟ್ಟು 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 ಜನಗಳನ್ನು ತಪ್ಪು ದಾರಿಗೆ ಎಳೆಯುವಂಥ ಕೆಲಸಗಳನ್ನು ಚಾನಲ್ ಮಾಡ್ತಿದ್ದಾರೆ.
ಸರ್, ಈಗ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಕೊಡಬೇಕು ಅನ್ನೋದು ಒಂದು ಪೊಲೀಸರ ವಾದ ಆಗಿದೆ. ಸೊ ಈ ಫಾಸ್ಟ್ ಟ್ರ್ಯಾಕ್ ಅಂದರೆ ಏನು ಸರ್ ಆ್ಯಕ್ಚುಲಿ ನಿಮಗೆ?
ಅದರಲ್ಲಿ ನಮ್ಮಲ್ಲಿ ಫಾಸ್ಟ್ ಟ್ರ್ಯಾಕ್ ಅಂದರೆ ಸ್ಪೀಡಿ ಟ್ರಯಲ್, ಅಂದರೆ ಬೇಗ ಬೇಗ ವಿಚಾರಣೆಯನ್ನು ನಡೆಸುತ್ತೆ. ನಮ್ಮಲ್ಲಿ ರೆಗ್ಯುಲರ್ ಸೆಷನ್ ಕೋರ್ಟ್ಗಳೇನಾಗುತ್ತೆ, ರೆಗ್ಯುಲರ್ ಹಿಯರಿಂಗ್ ಬಂದು ಒಂದು 30 ಡೇಸು, 45 ಡೇಸು, ಮಿನಿಮಮ್ 15 ಡೇಸ್ ಮೇಲೆ ಡೇಟ್ಗಳನ್ನು ಕೊಡ್ತಾರೆ. ಕೆಲವೊಂದು VIP ಕೇಸ್ಗಳಲ್ಲಿ ಈ ಥರ ಸ್ಪೀಡಿ ಟ್ರಯಲ್ ಅಂದರೆ ಏನಾಗುತ್ತೆ, 7ರಿಂದ 15 ದಿನ ಟೈಮ್ ಕೊಡ್ತಾರೆ ಅಷ್ಟೇ. ತುಂಬ ಫಾಸ್ಟಾಗಿ ನಡೆಯುತ್ತೆ ಟ್ರಯಲ್, ಬೇಗ ನಡೆಯುತ್ತೆ.
ಓಕೆ,
ಅಂದರೆ ಮ್ಯಾಕ್ಸಿಮಮ್ ಒಂದು 6 ತಿಂಗಳಿಂದ 1 ವರ್ಷ, 3 ವರ್ಷದ ಒಳಗಡೆ ಪ್ರಕರಣ ಬೇಗ ಮುಗಿದೋಗುತ್ತೆ. ನಮ್ಮಲ್ಲಿ ಸೆಷನ್ ಕೋರ್ಟಲ್ಲಿ ಈ ಥರ ಮರ್ಡರ್ ಕೇಸ್ಗಳೇನಾಗುತ್ತೆ, ಮಿನಿಮಮ್ಮಲ್ಲಿ ಮಿನಿಮಮ್ ಅಂದರೆ ಒಂದು 5ರಿಂದ 10 ವರ್ಷದ ಗಂಟ ಟ್ರಯಲ್ ನಡೆಯುತ್ತೆ.
ಹೌದು.
ಈ ನಮ್ಮ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಏನಾಗುತ್ತೆ, ತುಂಬ ಬೇಗ ನಡೆಯುತ್ತೆ. ಅಂದರೆ ಸ್ಪೀಡಿ ಟ್ರಯಲ್ ಅಂದರೆ 7 ದಿನದಿಂದ 15 ದಿನಕ್ಕೆ ಒಂದೊಂದು ಡೇಟ್ಗಳನ್ನು, ಹಿಯರಿಂಗ್ ಡೇಟನ್ನು ಕೊಡ್ತಾರೆ. ಬೇಗ ವಿಚಾರಣೆ ಆಗಿ ಕೇಸ್ ಬೇಗ ಮುಗಿಯುತ್ತೆ ಅನ್ನೋ ಉದ್ದೇಶದಿಂದ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಪ್ಲಿಕೇಶನ್ಗಳನ್ನು ಹಾಕ್ಕೊಂಡಿರ್ತಾರೆ. ಅದು ಉದ್ದೇಶ ಇಷ್ಟೇ, ಬೇಗ ನಡೀಲಿ ಕೇಸ್ಗಳು ಅಂತ.
ಸರ್, ಈಗ ಫಾಸ್ಟ್ ಟ್ರ್ಯಾಕ್ ಏನಾರ ಓಕೆ ಆದರೆ, ಅವರು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಏನಾರ ಅನುಮತಿ ಸಿಕ್ಕಿದ್ರೆ ಬೇಲ್ ಸಿಗುವಂಥ ಸಾಧ್ಯತೆ ಕಡಿಮೆನಾ ಹೇಗೆ?
ನಾವು ಇದನ್ನು ನಾವೇನಂತೀವಿ, ಮರ್ಡರ್ ಕೇಸ್ನಲ್ಲಿ ಅದನ್ನು ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಕರೆಯುವಂಥದ್ದು. ಇದರಲ್ಲಿ ಬೇಲನ್ನು ಗ್ರ್ಯಾಂಟ್ ಮಾಡುವಂಥದ್ದು ಎಲ್ಲ ಪೂರಕವಾಗಿ ಏನಾಗುತ್ತೆ, ಅವರೇನಾದ್ರು ಇಲ್ಲ ಜೆನ್ಯೂನಿಟಿ ಇದೆ, ನಮ್ಮ ವಕೀಲರು, ಅವರ ವಕೀಲರು ಏನು ವಾದವನ್ನು ಮಾಡಿ ಅವ್ರ ಹತ್ರ ಏನೂ ತಪ್ಪಿಲ್ಲ ಅಂದಂಥ ಸಂದರ್ಭದಲ್ಲಿ ಜಡ್ಜ್ಗೆ ಆ ಥರ ಅನಿಸುತ್ತೆ ಬೇಲ್ ಕೊಡುವಂಥ ಇದು ಇರುತ್ತೆ, ಸಾಧ್ಯತೆಗಳು ಇರುತ್ತೆ. ಆಲ್ಮೋಸ್ಟ್ ನಮ್ಮಲ್ಲಿ ಮರ್ಡರ್ ಕೇಸ್ಗಳಲ್ಲಿ ಏನಾಗುತ್ತೆ, ಚಾರ್ಜ್ ಶೀಟ್ ವರದಿ ಸಲ್ಲಿಕೆ ಆದಮೇಲೆ ಒಂದು ಮಿನಿಮಮ್ 6 ತಿಂಗಳು ದಾಟದ ಮೇಲೆ ಬೇಲಾಗುವಂಥ ಸಾಧ್ಯತೆಗಳು ಒಂದು 90% ಇರುತ್ತೆ.
ಈ ಕೆಲವರು ಹೇಳ್ತಾ ಇರುವಂಥದ್ದು ಬೇಲ್ ಆಗುತ್ತೆ, ಪೆರೋಲ್ ಅಂತ ಹೇಳ್ತಾ ಇದ್ದಾರೆ. ಅದು ಪೆರೋಲ್ ಅಂತಂದರೆ ಹೇಗೆ ಸರ್? ಅದು ಅನುಮತಿ ಇರುತ್ತಾ ಅದಕ್ಕೂ ಕೂಡ?
ಖಂಡಿತ. ಪೆರೋಲ್ ಅಂದರೆ ಏನಾಗುತ್ತಂದರೆ, ಅದು ಸಜಾ ಆದಂಥ ಸಂದರ್ಭದಲ್ಲಿ ವಾರ್ಷಿಕವಾಗಿ ಒಂದಷ್ಟು ದಿನ ರಜಾಗಳನ್ನು ಕೊಡ್ತಾರೆ, ಅದನ್ನು ಪೆರೋಲ್ ಅಂತೀವಿ. ಇವರು ಸಜಾ ಅಲ್ಲ, ಇನ್ನು ಟ್ರಯಲ್ ಈಗ ನಡೀತಾ ಇದೆ, ಅವ್ರಿಗೆ ಪೆರೋಲ್ ಈಗ ಮಾನ್ಯತೆ ಕೊಡೋದಿಲ್ಲ. ಈಗ ಇನ್ನು ಎನ್ಕ್ವೈರಿ ಟ್ರಯಲಲ್ಲಿ ಇರೋದ್ರಿಂದ ಈಗ ಕೊಡೋದಿಲ್ಲ. ಸಜಾ ಅಕಸ್ಮಾತ್ ಸಜಾ ಆಗ್ಬಿಟ್ರೆ ಮಾಡ್ತಾರೆ, ಈಗ ಕೊಡೋದಕ್ಕೆ ಬರಲ್ಲ.
ಸರ್, ನೀವು ಚಾರ್ಜ್ ಶೀಟ್ನ ಒಂದು ಸಾಲು ನೋಡಿರ್ತೀರ, ಅದ್ರ ಬಗ್ಗೆ ನಿಮಗೆ ವಿಚಾರ ಗೊತ್ತಿರುತ್ತೆ.
ಹೌದು,
ಸೊ ಈ ಚಾರ್ಜ್ ಶೀಟ್ನ ನೀವು ನೋಡಿದ್ದೀರಾ ಅಂದರೆ ನಿಮ್ಗೊಂದು ಮಾಹಿತಿ ಇರುತ್ತೆ ಏನಾಗ್ಬೋದು ಈ ಕೇಸಿನ ವಿಚಾರ ಅಂಥೇಳಿ. ಆ್ಯಸ್ ಎ ಲಾಯರ್ ಆಗಿ ನಿಮ್ಗೆ ಏನು ಅನ್ಸುತ್ತೆ ಈ ಕೇಸು?
ನಮ್ಮಲ್ಲಿ ನಮ್ಮ ಪ್ರೊಫೆಷನ್ ಇರುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಂರಕ್ಷಣೆ ಮಾಡಬೇಕು ಅಂತ. ಒಬ್ಬ ವ್ಯಕ್ತಿ, ಯಾವುದೋ ಒಬ್ಬ ವ್ಯಕ್ತಿ ನಮ್ಮ ಹತ್ರ ಬಂದಾಗ ಅವನ ಸರಿ ತಪ್ಪುಗಳನ್ನು ನಾವು ಪ್ರಶ್ನೆ ಮಾಡೋದಕ್ಕಾಗಲ್ಲ. ಅಕಸ್ಮಾತು ನಾವು ವಕೀಲರಾಗಿ ಅವರನ್ನೇ ಸರಿ ತಪ್ಪು ಅಂತ ಮಾಡಿಬಿಟ್ರೆ ನಾವು ಈ ಪ್ರೊಫೆಷನ್ನೇ ಮಾಡೋ ಹಾಗಿಲ್ಲ. ಹಾಗಾಗಿ ಏನಾಗುತ್ತೆ, ಪ್ರತಿಯೊಬ್ಬ ವ್ಯಕ್ತಿಯನ್ನು ನಮ್ಮ ಹತ್ರ ಬಂದ ಮೇಲೆ ಅವನು ಸರಿ ಮಾಡಿದ್ದಾನೆ, ತಪ್ಪು ಮಾಡಿದ್ದಾನೆ, ಅದನ್ನು ನಾವು ಹೇಳೋದಕ್ಕೆ ಬರಲ್ಲ. ಅವನನ್ನು ಸಂರಕ್ಷಣೆ ಮಾಡೋದೇ ನಮ್ಮ ಹಕ್ಕು. ನಮ್ಮಲ್ಲಿ ರೈಟ್ಸ್ ಇರೋದೇ, ಎಥಿಕ್ಸ್ ಇರೋದೇ ಆ ಥರ. ನಾವು ಎಲ್ಲ ರೀತಿಯಾಗೂ ಒಬ್ಬ ವ್ಯಕ್ತಿಯನ್ನು ಸಂರಕ್ಷಣೆ ಮಾಡೋದಕ್ಕೆ ಹೋಗುವಂಥದ್ದು. ಅದರಲ್ಲಿ ಎಲ್ಲ ಪ್ರಕರಣಗಳಲ್ಲೂ ಹೀಗೇನೆ, ಎಲ್ಲ ಯಾವುದೇ ಆಗಿರ್ಬೋದು, ಕೆಲವೊಂದು ಚೆಕ್ ಬೌನ್ಸ್ ಕೇಸಸ್ ಇರ್ಬೋದು, ಮರ್ಡರ್ ಕೇಸ್ ಆಗಿರ್ಬೋದು, MC cases ಆಗಿರ್ಬೋದು, ಯಾವುದಾದ್ರು ಕಮರ್ಷಿಯಲ್ ಕೇಸಸ್ ಆಗಿರ್ಬೋದು. ಒಬ್ಬ ವ್ಯಕ್ತಿ ನಮ್ಮ ಹತ್ರ ಬಂದರೆ ನಾವು ಅವ್ರನ್ನ ಉಳಿಸೋ ಪ್ರಯತ್ನನೇ ಮಾಡೋಂಥದ್ದು. ಉಳಿಸೋದಕ್ಕೆ ಅಂತಲೇ ನಾವು ಕಾನೂನು ನಮಗೆ ಒಂದು ಅಧಿಕಾರವನ್ನು ಕೊಟ್ಟು ಕೂರಿಸಿರುವಂಥದ್ದು. ನಾವು ಮಾಡಲ್ಲ ಅಂದ್ಬಿಟ್ರೆ ಅದು ಸಮಾಜದ ಅಸಮತೋಲನ ಸ್ಥಿತಿಗಳು ಬೇರೆ ಥರ ಆಗಿಬಿಡುತ್ತೆ.
ಓಕೆ
ನಾವು ಈ ಅಪರಾಧ ಅಂತ ಬಂದಾಗ ಕೆಲವೊಮ್ಮೆ ಏನಾಗುತ್ತೆ, ಒಂದು ಉತ್ತರ ಪ್ರದೇಶದಲ್ಲಿ ಒಂದು ಕೇಸಿದೆ. ಒಬ್ಬ ವ್ಯಕ್ತಿ ತುಂಬ ಚೆನ್ನಾಗಿ ಸಾರ್ವಜನಿಕವಾಗಿ ಸೇವೆಯನ್ನು ಕೊಡ್ತಾ ಇರ್ತಾನೆ. ಅಂದರೆ ದಿನ ಪ್ರತಿನಿತ್ಯ ಅಂದರೆ ಅನ್ನದಾನ ಮಾಡೋದು, ಪ್ರತಿನಿತ್ಯ ಅಂದರೆ ಹೆಣ್ಮಕ್ಳಿಗೆ ಏನೋ ಹೆಲ್ಪ್ ಮಾಡೋದು, ಪ್ರತಿನಿತ್ಯ ಅಂದರೆ ಬಡವರಿಗೆ, ಭಿಕ್ಷುಕರಿಗೆ, ಮತ್ತೊಂದು ಮಗದೊಂದು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇರ್ತಾನೆ.
ಓಕೆ
ಎಲ್ಲೋ ಯಕಶ್ಚಿತ್ ಘಟನೆಯಿಂದ ಏನೋ ಪ್ರೇರಿತಗೊಂಡು ಒಂದು ಕೊಲೆ ಮಾಡಿಬಿಡ್ತಾನೆ. ನೀವು ಸಮಾಜದಲ್ಲಿ ಎಷ್ಟೇ ಒಳ್ಳೆ ಕೆಲಸ ಮಾಡಿ, ಅದಕ್ಕೂ ಅಪರಾಧಕ್ಕೂ ಸಂಬಂಧ ಇಲ್ಲ. ನಾವು ಇದೇ ದರ್ಶನ್ ಕೇಸಲ್ಲೇ ನಾವು ನೋಡ್ತಾ ಇರ್ತೀವಿ. ಅಷ್ಟು ಅನಾಥಾಶ್ರಮಗಳಿಗೆ ಇದು ಕೊಡ್ತಾರೆ, ಅಷ್ಟು ಬಡಬಗ್ಗರಿಗೆ ದುಡ್ಡುಗಳನ್ನು ಕೊಡ್ತಾರೆ, ಅದು ಕಾನೂನಲ್ಲಿ ಬರೋದಿಲ್ಲ. ನೀವೆಷ್ಟೇ ಒಳ್ಳೆಯವರಾಗಿರಿ, ಒಂದು ಮರ್ಡರ್ ಕೇಸ್, ಯಾವುದೋ ಒಂದು ಅಪರಾಧ ಮಾಡಿದ್ಮೇಲೆ ಅಪರಾಧ ಅಪರಾಧನೇ ಅದು.
ಕರೆಕ್ಟ್. ಈ
ನೀವು ಆಮೇಲೆ ನಮ್ಮಲ್ಲೊಂದು ಮಾತಿದೆ, ಆಮೇಲೆ ಈ ವೀರಪ್ಪನ ಕೇಸಲ್ಲಿ ಬಂದಿರುವಂಥದ್ದು, ಅವರು ಹತ್ತಾರು ಜನನ ಸಾಯಿಸಿದ್ರು ಸಹ ಸಾವಿರಾರು ಜನಕ್ಕೆ ಒಳ್ಳೇದು ಮಾಡ್ತಿದ್ರು ಅಂತ. ಈ ಬರೋಂಥ ದುಡ್ಡನ್ನೆಲ್ಲ ಊರಿಗೆಲ್ಲ ಹಂಚ್ತಿದ್ರು, ಊರಲ್ಲಿರೋರಿಗೆಲ್ಲ ಮನೆ ಕೊಡ್ಸ್ಕೊಡ್ತಿದ್ರು, ವೀರಪ್ಪನ್ ತುಂಬ ಒಳ್ಳೆ ಮನುಷ್ಯ. ಅದೆಲ್ಲ ಕಾನೂನು ಬರಲ್ಲ, ಕಾನೂನಲ್ಲಿ ಅಸಮರ್ಪಕ ಹೇಳಿಕೆಗಳವೆಲ್ಲ.
ಕೇಳೋದಿಲ್ಲ.
ನೀವು ಎಷ್ಟೇ ಒಳ್ಳೆಯವರಾಗಿದ್ರು ಸಹ ಒಂದು ತಪ್ಪು ತಪ್ಪು ತಪ್ಪೇ ಅದು. ಕಾನೂನಲ್ಲಿ ನೀವು 100 ಒಳ್ಳೆ ಕೆಲಸ ಮಾಡ್ಬಿಟ್ಟು ಒಂದು ತಪ್ಪು ಕೆಲಸ ಮಾಡೋದು, ಒಂದು ತಪ್ಪು ಕೆಲಸನೇ ಜಾಸ್ತಿ ಆಗುವಂಥದ್ದು. ನೀವು ಒಳ್ಳೆ ಕೆಲಸ ಅದು ನಿಮ್ಮ ಒಳ್ಳೆತನ ಅಷ್ಟೇ.
ಈಗ ದರ್ಶನ್ ಅವ್ರ ಕೇಸಲ್ಲಿ ಆಗಿರುವಂಥದ್ದು ಅದೇ.
ಹೌದು, ಅದೇನೆ.
ಇದನ್ನ ಅವ್ರು ಮಾಡಿರುವಂಥ ದಾನ ಧರ್ಮಗಳನ್ನ ಒಂದು ತಕ್ಕ ಮಟ್ಟಕ್ಕೆ ತೋರಿಸಿದ್ರೆ, ಈಗ ಈ ಒಂದು ಪ್ರಕರಣ ದೊಡ್ಡ ಮಟ್ಟದಲ್ಲಿ ಇಡೀ ದೇಶಾದ್ಯಂತ ಎಲ್ಲೂ ನಡೆದಿಲ್ಲ.
ಇದೇ ಒಂದು ಪ್ರಕರಣ ಸಪ್ರೇಟ್ ಇದೆ, ಮೊದಲೇ ಈ ರೀತಿ ಒಂದು ಕೊಲೆ ಪ್ರಕರಣ ನಡೆದಿರುವಂಥದ್ದು ಅಂತ ಈ ಬೇರೆ ಎಲ್ಲೂ ನಡೆದಿರ್ಲಿಲ್ವಾ ಸರ್? ಈ ಥರ ಒಂದು ಪ್ರಕರಣ ನಮ್ಮ karnataka ದಲ್ಲಿ, ದೇಶದಲ್ಲಿ ಎಲ್ಲೂ ನಡೆದಿರ್ಲಿಲ್ವಾ ಅಂತ?
ನಮ್ಮಲ್ಲಿ VIP cases ಸಾವಿರಾರಿದೆ. ಅಂದರೆ ಸಾರ್ವಜನಿಕರಿಗೆ ಮಾಹಿತಿ ಇರಲ್ಲ. ನೋಡಿ, ನಮ್ಮಲ್ಲಿ ನಿಮಗೆ ಮಾಹಿತಿ ಇರಬೇಕು. ನಮ್ಮಲ್ಲಿ ಲೋಕಾಯುಕ್ತ ಕೋರ್ಟ್ ಇದೆ. ಎಲ್ಲ ಕ್ರಿಮಿನಲ್ ಕೇಸ್ಗಳು, ಏನು ಮರ್ಡರ್ ಕೇಸ್ ಮಾಡಬೇಕು ಅಂತಲೇ ಏನಲ್ಲ, ಎಲ್ಲ MLAಗಳ ಮೇಲೂ 2-3 ಕೇಸಸ್ ಇದೆ. ಎಲ್ಲ MLAಗಳು, ಎಲ್ಲೋ ಒಬ್ಬರು ಇಬ್ಬರ ಮೇಲೆ ಇರಲ್ಲ.
ಕರೆಕ್ಟ್.
ಎಲ್ಲ ಡೆವಲಪರ್ಸ್ ಮೇಲೆ ಕೇಸ್ ಇರುತ್ತೆ. ಏನು ಹಣಕಾಸಿನ ವಿಚಾರ ವ್ಯವಹಾರ ಮಾಡ್ತಾರೆ, ಪ್ರತಿನಿತ್ಯ ಸಮಾಜದಲ್ಲಿ ಓಡಾಡ್ತಾರೆ ಅಂದರೆ ಅವ್ರ ಮೇಲೆ 100% ಕೇಸ್ಗಳಿರುತ್ತೆ. ಏನೋ ಒಂದು ಯಕಚಿತ್ ಘಟನೆ ಆಗಿರ್ಬೋದು, ಅದನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೋರ್ಟ್ ಇದೆ, ಮತ್ತೊಂದು ಮಗದೊಂದು ಇದೆ. ಬಟ್ ಆದರೆ ಏನಾಗುತ್ತೆ, ಕೆಲವೊಂದು ಕೇಸಸ್ ಮಾತ್ರ ನಮ್ಮಲ್ಲಿ ಏನಾಗುತ್ತೆ, ಚಾನಲ್ ಮೇಯ್ನಾಗಿ ನಮ್ಮಲ್ಲಿ ಚಾನಲ್ಗಳು ಮಾತ್ರ TRP base ಮೇಲೆ ಇರೋದ್ರಿಂದ ಏನಾಗುತ್ತೆ, ಅವರು ಎಷ್ಟು ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ ಅಷ್ಟು ವಿರುದ್ಧವಾಗಿ ಜನ ಏನು ಮಾಡ್ತಾರೆ, ಫಾಲೋವರ್ಸ್ ಆಗ್ತಾ ಇರ್ತಾರೆ. ನಾನು ಅದು ಯಾವುದೋ ಒಂದು ಚಾನಲ್ನು ನೋಡ್ತಾ ಇದ್ದೆ, ನಿನ್ನೆ ಯಾರೋ ಒಂದು ಮೆಸೇಜ್ ಹಾಕಿದ್ರು, ಎಷ್ಟೋ ಮಿಲಿಯನ್ ಫಾಲೋವರ್ ಇದ್ದವರು ದರ್ಶನ್ನ ರೆಗ್ಯುಲರ್ ಮಾಡ್ತಾ ಇರೋದ್ರಿಂದ ಇಷ್ಟು ಮಿಲಿಯನ್ಸ್ ಜನ ಫಾಲೋವರ್ಸ್ ಜಾಸ್ತಿ ಆಗಿದ್ದಾರೆ ಅಂತ. ಇವ್ರಿಗೆ ಅವ್ರಿಗೆ ಆ ಫಾಲೋವರ್ಸ್ ಜಾಸ್ತಿ ಆದರೆ ತಾನೇ ಅವ್ರಿಗೊಂದು ಸ್ವಲ್ಪ ಉಪಯೋಗ ಆಗುವಂಥದ್ದು. ಹೀಗಾಗಿ ಏನು ಮಾಡ್ತಾರೆ, ಅದನ್ನೇ ಹೇಳಿ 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 ಸುಮ್ಮನೆ ಯಾವುದೋ ಒಬ್ಬ ವ್ಯಕ್ತಿಯ ಮೇಲೆ ಸುಮ್ಮನೆ ಅಸಮಂಜಸವಾದ ಹೇಳಿಕೆ ಕೊಟ್ಟು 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 ಜನಗಳನ್ನು ತಪ್ಪು ದಾರಿಗೆ ಎಳೆಯುವಂಥ ಕೆಲಸಗಳನ್ನು ಚಾನಲ್ ಮಾಡ್ತಿದ್ದಾರೆ ಅನ್ನೋದು ಬಿಟ್ಟರೆ ಇನ್ನೇನೂ ಇಲ್ಲ.